ಬಹುದು ಆದರೆ ಆ್ಯಕ್ಚುಲಿ ಹೇಳಿದ್ದ ಒಂದು ಸ್ವಲ್ಪ ನೋಡಿರಿ ಅಲ್ಲಿ ಅಲ್ಲಿ ಪಾರ್ಲಿಮೆಂಟ್ನಲ್ಲೇ ಅದ ಅದು ಬಹಳ ಸ್ಪಷ್ಟ ಆಗಿ ಹೇಳ ಆದರೆ ಇವರು ಅದನ್ನು ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರು ಅಷ್ಟೇ ಆದರೆ ಅವರೇನು ಅಮಿತ್ ಅವ್ರಿಗೆ ಅವ್ನಿಗೆ ಗೊತ್ತಿಲ್ಲ ಬಾಬಾ ಸಾಹೇಬ್ರು ಯಾರು ಬಾಬಾ ಸಾಹೇಬ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡೆ ಮಾತಾಡಾರ ಆದರೆ ಇವರು ತಿರ್ಚ್ಯಾರದನ್ನು ನಾವು ಇದ್ದವರಲ್ಲಿ ಅಲ್ಲಿ ಎಲ್ಲ ಪಾಪ ಅವತ್ತು ಅಲ್ಲಿ ಪ ಇದರಲ್ಲಿ ರಾಜ್ಯಸಭಾದಲ್ಲಿ ಅವ್ರ ಸ್ಟೇಟ್ಮೆಂಟ್ ಆದಮೇಲೆ ಸಾಯಂಕಾಲ ಎಂಟು ಗಂಟೆಗೆ ಯಾರು ಅಂತಂದ್ರೆ ನಮ್ಮ ಪಿ ಯು ಸಿ ಪಿ ಯು ಗೋಯಲನ ಮನೆಯಲ್ಲಿ ನಾನು ಒಬ್ಬ ಅಲ್ಲಿ ಇದ್ದಾಗ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಾವು ಕೇಳ್ಕೊಂಡಿದ್ದೆವು ಆದರೆ ಅದನ್ನೆಲ್ಲ ಕೇಳಿದ್ರೆ ಅದು ಅವಮಾನ ಮಾಡತಕ್ಕಂಥ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ ಆದರೆ ಇವ್ರು ಮಾಡತಕ್ಕಂಥ ಕಾಂಗ್ರೆಸ್ಗಿನ ಒಳಸಂಚಿನಿಂದ ಈ ಕೆಲಸ ನಡೆದದಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾ ಹೇಳ್ತೀನಪ್ಪ ಸರ್ ಅಸಲಿ ಹೇಳಿದ್ದರೆ ಏನು ತಿಳಿಸಿದರೆ ಏನೋ ಸ್ಪಷ್ಟ ನಾವು ರೀ ಅಮಿತ್ ಶಾರವರು ಹೇಳಿದೇನು ನೋಡ್ರಿ ತಾತ್ಪರ್ಯ ಬೇರೆ ಇತ್ತದು ತಾತ್ಪರ್ಯ ಇದ್ದಿದ್ದು ಬೇರೆ ಇಲ್ಲಪ್ಪ ನೀವು ಬಾ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಹೇಳ ಬದ್ಲಿ ಅಥವಾ ಈ ರೀತಿ ನೀವು ಹೇಳಬೇಕಿತ್ತು ನಿಮ್ಗೆ ಪುಣ್ಯ ಬರ್ತದಂತ ಹೇಳ್ಯಾರ ಅಂತ ಇವ್ರು ಹೇಳ್ತಾರ ಹಂಗೆ ಹೇಳಿಲ್ಲ ಅದು ಆದ್ರೆ ಅದನ್ನ ಹೇಳ್ಕೊಂಡು ಹೇಳ್ಕೊಂಡು ಇವರು ಬಾಬಾ ಸಾಹೇಬ್ರಿಗೆ ಮಾಡುದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನ ಹೇಳಕ್ ಹೇಳಿದ್ದಾರೆ ಅಷ್ಟೇ ವಿನ ಅದನ್ನ ತಿರುಚಿ ಇವರು ಇವರು ಅಮಿತ್ ಶಾರವರು ದಲಿತರಿಗೆ ಅನ್ಯಾಯ ಮಾಡ್ಯಾರ ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ ಇದು ಭಾಳ ಸ್ಪಷ್ಟ ಆಗಿದೆ ನಾವು ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು ಐದಾರು ಎಂಟು ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇ ಸಾಯಂಕಾಲ ಎಂಟು ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗೆ ಸ್ಪಷ್ಟ ಆಗಿ ಆಮೇಲೆ ಅಲ್ಲಿ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆಯಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು ಅದರಲ್ಲಿ ಯಾವುದೂ ಇಲ್ಲ ಅದು ಆದರೆ ಇವರು ಸೃಷ್ಟಿ ಮಾಡಿ ಅದನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ ಬಹಳ ಸ್ಪಷ್ಟ ರಾಜ್ಯಸಭಾ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಬೋದು ನೀವು ದೇವರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಸ್ಪಷ್ಟವಾಗಿ ಇದೆ ನೋಡ್ರಿ ಆಯ್ತು ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹಂಗೆ ಹೇಳಿಲ್ಲ ಅವರು ನೀವು ಅದನ್ನು ಹೇಳ್ತೀರಿ ಪೇ ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ ನೀವು ಹಿಂಗೆ ಹಾಕ್ತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು ಚರ್ಚ್ ಹೇಳಿದ್ರೆ ನೀವು ಮಾಡೋದೇನು ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಬ್ಗೆ ಏನು ಅನ್ಯಾಯ ಮಾಡಿರಿ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ ಅದನ್ನು ಸುಮ್ಮ ಸುಮ್ಮನೆ ತಿರುಚಿ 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 ಹೇಳ ಅಂದ್ರೆ ರೊಡ್ರಿ ಅದನ್ನು ನೋಡಿರಿ ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ ಭಾಳ ಸ್ಪಷ್ಟವಾಗಿ ನಾನು ನನಗೆ ಗೊತ್ತಿದ್ದು ಹಂಗೆ ಹೇಳಿದಾಗೆ ಅದನ್ನಿಲ್ಲ ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ ಪಾರ್ಲಿಮೆಂಟ್ನಲ್ಲಿ ಬಂದು ಮಾಡಿಸಿದ್ರು ಅಲ್ಲಿನೂ ನಡಿಲಿಲ್ಲ ಎಲ್ಲನೂ ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ ಮತ್ತೊಬ್ಬರ ಮೇಲೆ ಸರ್ಕಾರದ ಮೇಲೆ ಗೂಬೆ ಕುಂದ್ರಿಸಿ ಅವರು ಮಾಡತಕ್ಕಂಥ ಹೀಯ ಕೃತಿ ಇವತ್ತಲ್ಲ ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲರೂ ಅವರು ಇಷ್ಟೊಂದು ಇಷ್ಟ ಇಂಥ ಜನ ನನ್ನ ಜೀವನದಾಗ ನಾವು ನೋಡಲಿಲ್ಲ ಅದಕ್ಕಾಗೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂತ ಹೇಳಿ ನಮ್ಮ ದಲಿತರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಹೇಳಿ ನಾನು ಬಿಜೆಪಿ ಕರ್ಕೊಂಡಿದ್ದೆ ಧನ್ಯವಾದ ಅಂಬೇಡ್ಕರ್ ಆಗಿಬಿಟ್ಟಿದೆ ಅಂತಿರೀ ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಶನ್ ಆಗಿದೆ ಇವರಿಗೆ ಅಂತ ಅದು ಯಾರಿಗೆ ಅಂದ್ರೆ ಕಾಂಗ್ರೆಸ್ನವ್ರಿಗೆ ಬ್ಯಾರದವ್ರು ಯಾರು ತಗೋತಾರೆ ಅಂಬೇಡ್ಕರ್ ಹೆಸರು ಅಂಬೇಡ್ಕರ್ ತಪ್ಪೇನಿದೆ ಅಲ್ರಿ ನಾಚಿಕೆ ಪಡ್ಬೇಕ್ರಿ ಅವ್ರು ಏನ್ ಮಾಡ್ಯಾರ ಅವರು ಏನ್ ಮಾಡ್ಯಾರ ದಲಿತರಿಗೆ ಏನು ಮಾಡ್ಯಾರ ಬಾಬಾ ಸಾಹೇಬ್ರಿಗೆ ಮಣ್ಣಾಗಿ ಇಡ್ಲಾಕ್ ಆರು ಫೋಟಿನ ಜಾಗ ಕೊಟ್ಟಿಲ್ಲ ಮಜಾ ಏನ ಅದನ್ನ ಹೇಳಕ್ಕೆ ನಾ ಹೇಳ್ತೀನಿ ಟೈಮ್ ಬರ್ಲಿಲ್ಲ ನೋಡ್ರಿ ಅಲ್ಲ ರೀ ಅವ್ರು ಕೇಳಿದ್ರ ಅಂತ ನಾ ಹೇಳಿದ ಮರ ಅದ್ರಲ್ಲಿ ಏನೂ ಇಲ್ಲ ಹುರುಳ ಇದನ್ನೆಲ್ಲ ತಿರುಚಿ ಒಂದು ಕೆಟ್ಟ ಹೆಸರ ನಮ್ಮ ಸರ್ಕಾರಕ್ಕೆ ತರಬೇಕು ಅನ್ನೋತಕ್ಕಂತ ಇದು ಪ್ರಯಾಸದಿಂದ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂತ ಇದು ಒಂದು ಕೆಲಸ ಅಷ್ಟೇ ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಿಲ್ಲ ಅಮಿತ್ ಶಾ ಸಮರ್ಥನೆ ಮಾಡ್ಕೋತಿ ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ ನೂರಕ್ಕೆ ನೂರ್ ನಾನು ಮಾಡ್ಕೋತೀನಿ ಅಲ್ಲಿ ಏನಾಗಿದೆ ಅನ್ನೋದು ಆದರೆ ಇವರು ತಿರ್ಚಿದ್ದು ನನಗೆ ಗೊತ್ತದ ಯಾರ ಮನೆಗೆ ಹೋಗಿ ಅದನ್ನು ತಿರ್ಚಾರ ಅನ್ನೋದು ಗೊತ್ತದ ಯಾರು ಅಮಿತ್ ಶಾ ಅಮಿತ್ ಸರಿಯಾಗಿ ಹೇಳುದನ್ನ ಅರ್ಥ ಮಾಡ್ಕೊಡಿ ಹೇಳಿದ್ರ ಜೊತೆಗೆ ಬಾಬಾ ಸಾಹೇಬ್ರಿಗೆ ಏನ್ ಮಾಡ್ಯಾರ ಅಂತಕ್ಕಂಥ ಪ್ರಶ್ನೆನೂ ಕೂಡ ಕೇಳ್ಯಾರ ಅದನ್ನ ನೀವು ಹೇಳಂಗಿಲ್ಲ ಬರೇ ಏನು ಹೇಳಿದ್ರಿ ದಲಿತರು ದಲಿತರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವ ಹಿಂಗಂದ್ರ ನೀವು ಹಿಂಗಂದು ಅಮಿತ್ ಶಾ ಅಂತ ಹೇಳ್ತೀವಿ ಆದ್ರೆ ನೀವು ಮಾಡಿದ್ದೇನು ಅನ್ನೋದು ಒಬ್ರು ನೀವು ಕೇಳಂಗಿಲ್ಲ ನೀವು ಮಾಡಿದ್ದೇನು ಅಂತ ಅವರು ನೀವು ಬಾಬಾ ಸಾಹೇಬ್ರು ಮಾಡಿದ್ದೇನು ಮತ್ತೆ ಏನೇ ಹಾದಿಗೆ ಅವರು ಮಣ್ಣು ಸತ್ತ ಹುಗ್ಳಕೇನು ಜಾಗ ಕೊಟ್ರೆ ತಾವು ತಮ್ಮ ಮನೆಯಾಗ ಸತ್ರ ಮುನ್ನೂರು ಮುನ್ನೂರು ಎಕರೆ ಜಮೀನುಗಳು ಇಟ್ಕೊಂಡಾರ ಇವ್ರು ಸತ್ರ ಆರು ಫುಟ್ ಜಾಗ ಸಿಕ್ಕಿ ಕೊಡ್ಲಕ್ ಆಗಲಿಲ್ಲ ಇವ್ರಿಗೆ ನಾಚಿಕೆ ಬರ್ತಿತ್ತ ಜಾಗ ಕೊಡಕ್ಕೆ ಕುಟುಂಬಸ್ಥರ ಇರಲಿಲ್ಲ ಅಂಬೇಡ್ಕರ್ ಆಶಯ ಆಗಿತ್ತು ಅಯ್ಯೋ ರಾಮ ಯಾರೀ ಹೇಳದವ್ರ ಏ ಮಾರಯರ ಕೈ ಮುಗಿತೀನಿ ನೀವು ಬಹಳ ಜಾಸ್ತಿ ನಮಗ್ ನೋವು ಆಗ್ತದೆ ಬಾಳ ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ನನ್ನ ರಾಜೀನಾಮೆಗಳು ತಾಕಾತ್ ಯಾರಿಗೆ ಇಲ್ಲ ದಯವಿಟ್ಟು ಅದನ್ನ ಮಾತಾಡ್ಲಕ್ ಹೋಗ್ಬೇಡ್ರ ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು ನನಗೇನು ಹೊಟ್ಟು ಹಾಕ್ಯಾರ ನನ್ನ ನನ್ನ ಸನೆಗೆ ಬರೋದು ಬೇಡ ಅರೆ ಸುಮ್ಮೀರಿ ಸುಮ್ಮನೆ ದಯವಿಟ್ಟು ಸಾಕಿನ ಸರ್ ಈ ಹಿಂದೆ ನಿಮ್ಮ ಪಕ್ಷದ ಸಂಸದರು ನಮ್ಮ ಹೇಳಿ ಹೇಳಿದ್ದು ಅದು ಒಂದಷ್ಟು ವಿವಾದ ಆಯ್ತು ಅಲ್ಲ ನಿಮ್ಮ ಜಿಲ್ಲೆಯವರೇ ನಿಮ್ಮ ಪಕ್ಕದ ಜಿಲ್ಲೆ ಮತ್ತೆ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಪಾಪ ಬಿಟ್ಬಿಟ್ರಲ್ಲ ಬೇಡ ಹೋಗಿ ಅದು ಸಾಕಷ್ಟು ತಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆದ ಬಳಿಕ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಹೌದು ಈಗ ಈ ಅಮಿತ್ ಶಾ ಅವರು ಈ ಹೇಳಿಕೆ ಅದೇ ತಿರ್ಚಿದರೋ ಅಥವಾ ಇದೋ ಅಲ್ಲ ನಿಮ್ಗೂ ಗೊತ್ತು ದೇಶಕ್ಕೆ ಗೊತ್ತಾಗಿದೆ ಇದು ಮುಂದೆ ಪಕ್ಷದ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ ಯಾವ ಕಾರಣಕ್ಕೂ ಅದು ಪಕ್ಷದ ಮೇಲೆ ಎಫೆಕ್ಟ್ ಆಗೋದಿಲ್ಲ ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ ಅಲ್ಲ ಆ ಕಾರಣಕ್ಕಾಗಿ ಬಿ ಜೆ ಒಂದು ನಡಕ ಶುರು ಆಗಿದೆ ಎಲ್ಲರೂ ಪ್ರಸ್ಮಿಟ್ ಮಾಡ್ತಿದ್ದೀರ ಈ ದೇಶದ ಆ ಕ್ಷಣಕ್ಕೆ ನಿಮ್ಮ ಅಲ್ಲ ಬರ ಇದು ಸಾವಿರ ಕೈ ಮುಗೀತೀನಿ ಇಷ್ಟೊಂದು ಅನ್ಯಾಯ ಮಾಡಿ ನಮ್ಮ ಜನಾಂಗದಕ್ಕೆ ಅನ್ಯಾಯ ಮಾಡಿದ ಮೇಲೆ ಇದು ಅನ್ಯಾಯ ಹೌದಲ್ಲಿ ಇವ್ರು ಮಾಡೋದು ಇಷ್ಟು ವರ್ಷ ಅರವತ್ತು ವರ್ಷ ಹಾಂ ಹೇಳ್ರಿ ನೀವೇ ಹೇಳ್ರಿ ನೋಡೋಣ ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಸಂಪೂರ್ಣ ಗೌರವ ಇದೆ ಅಂಬೇಡ್ಕರ್ ಸಾಹೇಬ್ರಿಗೆ ಹಿಂದೆ ದರಿದ್ರೆ ಕಾಂಗ್ರೆಸ್ನವರು ಮಾಡದೇ ಇರತಕ್ಕಂಥ ಎಲ್ಲ ಕೆಲಸಗಳನ್ನ ನಾವು ಮಾಡಿದೆವು ನನ್ನ ಮನೆ ಮುಂದೆ ಡೆಲ್ಲಿನಲ್ಲಿ ನನ್ನ ಮನೆ ಮುಂದೆ ಮುನ್ನೂರು ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಒಂದು ಎಗ್ ಇದು ಮಾಡಿದ್ದಾರೆ ಎಕ್ಸಿಬಿಷನ್ ಸಲುವಾಗಿ ಇವೆಲ್ಲ ನೋಡಿರಿ ಇವ್ರಿಗೇನು ಧಾಡಾಗಿತ್ತು ಅರವತ್ತು ವರ್ಷ ಅಂಬೇಡ್ಕರ್ ಹೆಸರು ಮೇಲೆ ಮಾಡಲಿಲ್ಲ ಅಂಬೇಡ್ಕರ್ ಹತ್ರ ಪಾಯ್ಲ್ ಕಳೆದ್ರೆ ಎಲ್ಲ ನಾಲಾಯ್ಕರು ಬರ್ತಾರ ಅಂತಕ್ಕಂಥ ಜವಾಹರ್ಲಾಲ್ ನಾರೇ ಹೇಳಿದ್ರು ನಾ ಇವ್ರಿಗೆಲ್ಲ ಪ್ರೊ ಪ್ರಮೋಷನ್ ಕೊಟ್ಟರೆ ನಾಲಾಯಕರಿಗೆಲ್ಲ ಬಂದು ಇಲ್ಲಿ ಅಂತಕ್ಕಂಥ ಮಾತು ಜವಾಹರ್ಲಾಲ್ ಅವರು ನೇರು ಅವ್ರು ಹೇಳಿದರು ಮತ್ತು ಅಲ್ಲಪ್ಪ ಈಗ ಅವ್ರು ಹೇಳಿದ್ರ ರಾಮನಗೌಡರು ನೀವು ಆ ನೋಟ್ ಬಿಡುಗಡೆ ಮಾಡಿರಿ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಬರೆದಿದ್ರಲ್ಲ ಪತ್ರ ಪತ್ರ ಬಿಡು ಗಂಡಸರಿದ್ದು ಬಿಡುಗಡೆ ಬಿಡುಗಡೆ ಮಾಡ್ರಿ ಹ ನೀವು ಅದನ್ನ ಎಲ್ಲ ಮುಚ್ಚಿಟ್ಕೊಳ್ಳೋದು ಬೇಡ್ರಿ ಬಿಡ್ರಿ ಸಾಕು ವಿಷಾದ ವ್ಯಕ್ತ ಮಾಡ್ಯಾರ ಕೊಡಬಾರ್ದು ಅಂತ ಹೇಳಿ ಅಂತದೆಲ್ಲ ಬಿಟ್ಟು ಹುಚ್ಚು ಜನಾಂಗದವರು ಅವ್ರ ಮಾತು ಕೇಳ್ಕೊಂಡು ಈ ರೀತಿ ಮಾಡ್ತಾರ ನಡೀರಿ ಸಾಕು ನಮಸ್ಕಾರ ಎಲ್ಲರಿಗೆ ಬರ್ರಿ ನಾವು ಹೇಳ್ತೀನಿ ಬರ್ರಿ ಒಂದೇ ಒಂದೇ ಒಂದು ಸಣ್ಣ ಸಮಾಜ ನಿನ್ನೆನೆ ನಿನ್ನೆ ಖರ್ಗೆ ಅವ್ರಿಗೆ ಒಂದು ಹಾರ ಹಾಕ್ಲಕ್ ಬಿಡಿನ ಅರ್ಥ ಹೇಳಿ ಸಾಕು